ಅಯ್ಯೋ ಅಪ್ಪ, ಇದೇನಪ್ಪ ಇದು, ಇನ್ನು ಯಾವಾಗ ಇದು ಪೂರ್ತಿಯಾಗಿ ವಾಸಿ ಆಗೋದು? ಹೆಂಗೋ ಪರವಾಗಿಲ್ಲ ಬಿಡು, ಈಗ ಒಂದಿಟ್ಟು ಬಕ್ಕೆಂಡು ಹೆಂಗೋ ಓಡಾಡಂಗೆ ಆಗಿದ್ದೀನಿ. ಇನ್ನೊಂದು ಎರಡು ದಿವಸ ನೆಟ್ಟಿಗೆ ಓಡಾಡಂಗೆ ಆಗ್ತೀನಿ ಅನ್ಸುತ್ತೆ. ಹ್ಞೂ ಯಪ್ಪ, ಅಲ್ಲಿಂದ ಮರದ ಮೇಲಿಂದ ಬಿದ್ದಿದ್ದಕ್ಕೆ ನಾನು ಉಳ್ಕೊಂಡಿದ್ದೆ ಹೆಚ್ಚು. ಹಾಂ, ಆ ಕದ್ರಜ್ಜಿ ಬೇರೆ ಮ್ಯಾಕೆ ಬಿದ್ಲು ಹೋಗತ್ತ. ಈ ಗಂಗಿ ಅಂಬಳು ಎಲ್ಲಿ ಹೋದ್ಲೋ ಏನು? ಹ್ಞೂ ಇನ್ನ ಬರಲಿಲ್ಲ, ಯೋಟತ್ತಾತು ಹೋಗಿ. ಒಂದಿಷ್ಟು ಕಾಪಿ ಗೀಪಿ ನಾನು ಕಾಸ್ತಾಳೆ ಅಂತಂದ್ರೆ. ಸಾಕಮ್ಮ ಸಾಕಮ್ಮ, ಹೊರ ಕುಕ್ಕೊಂಡಿದ್ಯಲ್ಲೇ? ಇನ್ನೇನ್ ಮಾಡನ್ ಕದ್ರಜ್ಜಿ, ಒಳಗಿದ್ದು ಇದ್ದು ಬೇಜಾರಾಗದ, ಅದಕ್ಕೆ ಹೊರಕನ ಬಂದೆ ಒಂದ್ ಸ್ವಲ್ಪ ಕುಕ್ಕಮ್ಮನ ಬೇಜಾರೋಗುತ್ತೆ ಅಂತಾನ. ಬಾ ಕುಕ್ಕ ಬಾ. ಹಾ, ನನಗೂ ಬೇಜಾರಾಗ್ತಿತ್ತು. ಅಯ್ಯೋ ಕುಕ್ಕಂಡ್ರ ಆಗಲ್ಲ, ಬಾ ದೇವಸ್ಥಾನ ತಕನ ಹೋಗಿ ಕೈ ಮುಗ್ ಬರೋಣ, ಜಲ್ದು ನಮ್ ಸೊಂಟ ಸರಿಯಾಗ್ಲಿ ಅಂತಾನ. ಓಡಾಡ್ತೀಯ ತಾನೇ ಇವಾಗ ಒಂದಿಟ್ಟು ಬಕ್ಕೊಂಡು ಬಾ ಹೋಗ್ ಬರೋಣ ದೇವಸ್ಥಾನ ತಕ. ಅಯ್ಯೋ ಹೋಗ್ ಕದ್ರಜ್ಜಿ, ಎಲ್ಗಾನ ಯಾರು ನಡ್ಕೊಂಬರ್ತಾರೆ? ಬಕ್ಯೋಂಡ್ ನಡ್ಕೊಂಬರಕ್ಕಾಗಲ್ಲಮ್ಮ, ಸೊಂಟೆಲ್ಲನ ಬಿದ್ದೋದಂಗಾಗುತ್ತೆ. ಏನೋ ಇಲ್ಲೇ ಹೊರಗೆ ಒಳಕು ಹಂಗೆ ನೀರ್ ಕಡಿಕ್ ಪರ್ಕಡಿಕೆ ಹೋಗ್ತೀನಿ ಅಷ್ಟೇನೆ. ನೀ ದೇವಸ್ಥಾನ ತಕಂದ್ರೆ ಅಲ್ಲಿಗಾನ ಮಾರಂ ಗುಡಿ ತಕನೆ ಯಾರು ಬರ್ತಾರಮ್ಮ? ಹಾ, ಅಯ್ಯೋ ಬಾರೆ, ನಾನು ಬಂದಿಲ್ವಿ ಈಗ ನಿಮ್ಮ ತಕನ? ಹಾ, ನಾನೇ ಬಂದಿದ್ದೀನಿ, ನಿನ್ಗೇನು ಅಷ್ಟೊಂದು? ಹಾ, ಎದ್ ಬಾ. ನಿನಗೇನಮ್ಮ ಅಷ್ಟು ನೋವಾಗಿಲ್ಲ, ಬತ್ತೀಯ ನನಗೆ? ಹ್ಮ್, ಇನ್ನು ವಾಸಿ ಆಗಿಲ್ವಲ್ಲ, ಇನ್ನು ನೆಟ್ಟಿಗೆ ನಿಂತ್ಕೊಂಬಕ್ ಆಗ್ತಿಲ್ಲ. ನೀನ್ ಹೆಂಗೆ ಒಂದಿಷ್ಟು ನೆಟ್ಟಿಗೆ ನಿಂತ್ಕೊಂಡನ ಓಡಾಡ್ತೀಯ? ಅಯ್ಯೋ ನನಗೂ ನೆಟ್ಟಿಗೆ ನಿಂತ್ಕೊಂಬಕ್ ಆಗ್ತಿಲ್ಲ, ಬಾ ಎದ್ದು ಒಂದ್ ಸ್ವಲ್ಪನ ಹೋಗೋಣ. ಹ್ಮ್ ಸರಿ ಆಯ್ತು ನಡಿಯಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ? ದೇವಸ್ಥಾನಕ್ಕಂತ ಹೇಳ್ತಾ ಇದ್ಯಾ, ತಿರ್ಗಾ ಆಮೇಲೆ ದೇವ್ರು ನನ್ನ ಮೇಲೆ ಸಿಟ್ ಮಾಡ್ಕೊಂಡು ನನ್ನ ಸೊಂಟ ನೋವು ವಾಸಿ ಆಗ್ದಂಗ್ ಮಾಡ್ಗಿಡೇನು. ನಡಿ ಬರ್ತೀನಿ. ಹ್ಮ್, ಇನ್ನೇನ್ ಮಾಡಕ್ಕಾಗುತ್ತೆ, ಒಂದಿಟ್ಟು ನೋವು ಆದ್ರೂ ಆಗ್ಲಿ, ಓಡಾಡಿದ್ರೆ ತಾನೆ ನೋವು ಕಮ್ಮಿ ಆಗಿ ನಮ್ಮ ಸೊಂಟ ನೋವು ವಾಸಿ ಆಗುತ್ತೆ ಅಲ್ವೇ? ಓಡಾಡ್ದಂಗೆ ಸುಮ್ಮ ಕುಕ್ಕೊಂಡಿದ್ರೆ ಹಂಗೆ ಹಿಡ್ಕೊಂಡಿರುತ್ತೆ. ಹ್ಞೂ ಅದಕ್ಕೆ ಮತ್ತೀಗ ಓಡಾಡಿದ್ರೆ ಮತ್ತೀಗ ಜಲ್ದ್ ವಾಸಿ ಆಗೋದು. ನಾನು ನೋಡು ಒಂದಿಟ್ಟು ಓಡಾಡೋದಕ್ಕೆ ನಂದಾಲೆ ನಿನ್ ಸೊಂಟ ಒಂದಿಷ್ಟು ವಾಸಿ. ಹಾ, ತೀರಾ ನಿನ್ನಂಗೇನು ಅಷ್ಟೇನೇನು ನೋವೇನಿಲ್ಲ ನನಗೆ. ಹಾ, ಅದಕ್ಕೆ ಎದ್ ಬಾ ಹೋಗೋಣ. ಹ್ಞೂ ನಡಿ ಅಜ್ಜಿ, ನಡಿ ಹೋಗ ನಿಧಾನಕ್ಕೆ. ನಂದೇನು ಅಷ್ಟು ನೋವೇನಿಲ್ಲಮ್ಮ, ಒಂದಿಟ್ಟು ವಾಸಿ. ಹಾ, ನೀನು ಯಾಕೆ ಸ್ಯಾನೆ ನೋವು ಅಂತೀಯಮ್ಮ? ಹ್ಮ್, ನಿನಗೇನು ಗೊತ್ತು, ನಾನು ಬಿದ್ದಿದ್ದೆ, ನೀನು ನನ್ನ ಮ್ಯಾಕ್ ಬಿದ್ದಲ್ಲ ಅವತ್ತು. ನಿನಗೇನು ಸ್ಯಾನೆ ನೋವಾಗಿಲ್ಲ, ನನಗೆ ನೋವಾಗಿರೋದು. ಹಾ ಬಾ. ಹಿಂಗೆ ಓಡಾಡಿರಿ ಜಲ್ದು ವಾಸಿ ಆಗ್ತವೆ ನೋವು. ಹಾ, ನೋವು ನೋವು ಕಾಲು ನೋವು ಸೊಂಟ ನೋವು ಯಾತೆ ಇದ್ರು ಓಡಾಡ್ಕೊಂಡು ಒಂದು ಸ್ವಲ್ಪನ ಹಂಗೆ ಇರಬೇಕು. ಸುಮ್ಮನೆ ನಾವು ನೋವು ನೋವು ಅಂತ ಅಲ್ಲೇ ಕೂತಿದ್ದಾಗೆ ಕುಕ್ಕೊಂಡ್ರೆ ನೋವು ವಾಸಿ ಆಗ ವಾಸಿ ಆಗಲ್ಲ, ಇನ್ನ ಜಾಸ್ತಿ ಆಗುತ್ತೆ. ಹ್ಮ್, ಸ್ಯಾನೆ ದಿನ ತಕನ ಹಂಗೆ ಕುಕ್ಕೊಂಡಿರ್ಬೇಕಾಗುತ್ತೆ. ಅದಕ್ಕೇನೆ ಓಡಾಡ್ಕೊಂಡಿರ್ಬೇಕು. ನಮ್ಮಂತರ್ಗೆ ಯಾರು ಇಲ್ಲ ಅಂದಮೇಲೆ ಎದ್ದು ಓಡಾಡ್ಲೇಬೇಕು. ನಿನಗಂತೂ ನಿನ್ನ ಸೊಸೆ ಇದ್ದಾಳಮ್ಮ, ಮಾಡಿರ್ತಾಳೆ. ನನಗೆ ಯಾರು ಇಲ್ಲ, ನಾನೇನೇ ಮಾಡ್ಕೊಂಡು ಉಣ್ಬೇಕು. ಯಾರೆಲ್ಲ ಯಾರ ಮನೆಗನ ಹೋಗಿ ಇಸ್ಕೊಂಬಂದಾದ್ರೂ ಉಣ್ಬೇಕು. ಹ್ಮ್ ನಡಿ.
ಹಾ, ಇವರಿಬ್ರು ಕದ್ರಿ ಮತ್ತೆ ಸಾಕಿ ಯಾಕೆ ಹಿಂಗೆ ಸೊಂಟ ಬಗ್ಗಿಸ್ಕೊಂಡು ಬರ್ತಾ ಇದಾರೆ? ಏನಾಯ್ತು ಇವ್ರಿಬ್ರಿಗೂನು? ಏನು ಬಂತು ದೊಡ್ಡ ರೋಗ ಇವ್ರಿಬ್ರಿಗೂನು? ಹಾ, ಯಾಕೋ ಕಾಣಿಸ್ತಾ ಇರ್ಲಿಲ್ಲ ಈ ಒಂದ್ ವಾರದಿಂದ. ಹಾ, ಏನೇ ಸಾಕಮ್ಮ ಕದ್ರಜ್ಜಿ, ಏನಾಯ್ತು ನಿಮ್ಗೆ? ಯಾಕೆ ಹಿಂಗೆ ಸೊಂಟ ಉಣ್ಕಿಸ್ಕೊಂಡು ಓಡಾಡ್ತಾ ಇದ್ದೀರಾ? ಹಾ, ಯಾಕೆ ಸೊಂಟ ನೋವೇನ್ರಿ? ಕಾಣಿಸ್ತಿರ್ಲಿಲ್ಲ ಒಂದ್ ವಾರದಿಂದನ. ನಾನು ಎಲ್ಗ್ ಹೋದ್ರು ಇವರಿಬ್ರು, ಊರ್ ಬಿಟ್ಟು ಹೋದ್ರೇನೋ ಅಂತ ಅನ್ಕೊಂಡಿದ್ದೆ. ಹಾ, ನೋಡ್ದೇನಜ್ಜಿ ಹೆಂಗ್ ಮಾತಾಡುತ್ತೆ ಈ ಕಿವುಡಜ್ಜಿ. ಹಾ, ನಾವು ಊರ್ ಬಿಟ್ಟು ಹೋಗ್ತೀವಂತೆ. ನಾವ್ಯಾಕೆ ಊರ್ ಬಿಟ್ಟು ಹೋಗೋಣ? ನಾವೇನ್ ಮಾಡಿದೀವಿ ಅಂತ ತಪ್ಪ ಊರ್ ಬಿಟ್ಟು ಹೋಗಂತದ್ದ? ಹಾ, ಈ ಕಿವುಡ್ದಿಮ್ಮಿ ಒಬ್ಳು ಬಂದ್ಬಿಟ್ಲು ಇಲ್ಲಿ. ನಮ್ಗೆ ಸೊಂಟ ಆಗಲ್ಲ ಅಂತ ನಾವು ನಡ್ಕೊಂಡು ಹೋಗ್ತಿದ್ರೆ ಇವಳೊಬ್ಳು ಬಂದ್ಲು. ಇವಾಗ ಏನ್ ತಲೆ ತಿಂತಾಳೋ ಈ ಸುಡ್ಗಾಡು. ಹಾ, ಅಯ್ಯೋ, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ರೆ ಶನಿ ಅಡ್ಡ ಬಂದಂಗೆ ಬಂದ್ಲು ಈ ತಿಮ್ಮಿ. ಹ್ಮ್, ಏನ್ ಕೇಳ್ತಾಳೋ ಏನ್ ಸುಡ್ಗಾಡು. ಏನೇ ಸಾಕಮ್ಮ, ಏನೇ ಯಾಕೆ ಹಿಂಗ್ ಸೊಂಟ ಹಿಡ್ಕೊಂಡು ಓಡಾಡ್ತಾ ಇದ್ರಿ ಇಬ್ರು? ಏನ್ ಮಾಡಕ್ ಹೋಗಿದ್ರೆ? ಹಾ, ಅಯ್ಯೋ, ನಾವು ಇಲ್ಲೇ ಏನೋ ಆಗಿತ್ತು, ಸುಮ್ಮನೆ ದಾರಿ ಬಿಡಜ್ಜಿ. ನನಗೂ ಕದ್ರಜ್ಜಿಗೂ ಸೊಂಟ ಉಣ್ಕೈತೆ, ಸುಮ್ಮನೆ ಹೋಗು. ಏನು ಕಳ್ತನ ಮಾಡಕ್ ಹೋಗಿ ಸಿಗಾಕೊಂಡು ವಯಸ್ಕೊಂಡ್ರ? ಅದಕ್ಕೇನ ಹಿಂಗ್ ಸೊಂಟ ಹಿಡ್ಕೊಂಡಿರೋದು ನಿಮ್ಮಿಬ್ರಿಗೂನು? ಅಯ್ಯಯ್ಯೋ, ಏನ್ ಕದಿಯಕ್ ಹೋಗಿದ್ರೆ? ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ನಾವು ಮರದ ಮೇಲಿಂದ ಬಿದ್ದು ಸೊಂಟ ಉಣ್ಕಿಸ್ಕೊಂಡಿದ್ರೆ ಕಳ್ತನ ಮಾಡಕ್ ಹೋಗಿ ಒದಿಸ್ಕೊಂಡಿದ್ರ ಅಂತ ಈಗ ಮಾತಾಡೋದು ನೋಡಿ ಈ ತಿಮ್ಮಜ್ಜಿ. ಏ ತಿಮ್ಮಜ್ಜಿ, ನಾವು ಕಳ್ತನ ಮಾಡಕ್ ಹೋಗಿಲ್ಲ ಎಲ್ಲೂನು, ಬಿದ್ದು ಸೊಂಟ ಉಣ್ಕಿರೋದು ತೆಗಿ. ಓ, ಅದೇ ಹೊಲ್ದಕ್ ಹೋಗಿ ಎಳ್ನೀರೋ ಕಾಯೋ ಯಾತ ಕದಿಯಕ್ ಹೋಗಿದ್ರೇನೋ, ಓಡ್ಬೇಕು ಬರ್ಬೇಕಾರೆ ಬಿದ್ದು ಸೊಂಟ ಉಣ್ಕಿಸ್ಕೊಂಡಿದ್ರ. ಅಯ್ಯಯ್ಯೋ, ಅಲ್ಲ ಕಣೆ ಸಾಕಮ್ಮ ಕದ್ರಜ್ಜಿ, ಒಂದೀಟು ಬುದ್ಧಿ ಬೇಡವೆ? ಯಾಕೆ ಕದಿಯಕ್ ಹೋಗಿದ್ರಿ ಎಳ್ನೀರು ಕಾಯಿನ? ಅಲ್ಲ, ಎಳ್ನೀರು ಕದಿಯಕ್ಕಾಗಲ್ಲ ಬಿಡು ನಿಮ್ ಕೈಲಿ, ಯಾಕಂದ್ರೆ ಮರ ಹತ್ತಕ್ಕಾಗಲ್ಲ. ಕಾಯಿ ಉದ್ರಿರ ಪದ್ರಿರೋ ಎಲ್ಲೋ ಯಾರ್ ತೋಟಕ್ಕೋ ಆತ್ಕೊಂಬರಕ್ ಹೋಗಿದ್ರಿ ಏನೋ ಪುಕ್ಸಟ್ಟೆ ಸಿಗ್ತವೆ ಅಂತನಾ? ಅವ್ರನ್ನ ನೋಡಿ ಎದ್ದೋ ಬಿದ್ನೋ ಮಂಗೆ ಓಡ್ ಬಂದಿದ್ರ. ಅಲ್ಲೆಲ್ಲ ಬದಿನಾಗೋ ಕಲೆದಾಗೋ ಎಲ್ಲ ಜಾರ್ ಬಿದ್ದು ಸೊಂಟ ಉಣ್ಕಿಸ್ಕೊಂಡಿದ್ರ, ಹೌದು ತಾನೇ? ಹಾ, ಥೂ, ಅಯ್ಯೋ, ಏನ್ ಜನ್ಮನೋ ಏನ್ ಕತ್ಯ, ಅದೆಷ್ಟು ಹೋದ್ರು ನಿಮ್ಮಿಬ್ರಿಗೂ ಬುದ್ಧಿನೇ ಬರಲ್ವಲ್ಲಿ. ಹಾ, ನೋಡು ಈಗ ಸೊಂಟ ಹಿಡ್ಕೊಂಡು ಹೆಂಗ್ ಬಗ್ಕೊಂಡು ಹೋಗ್ತೀರಾ. ಇದು ಬೇಕಾಗಿತ್ತ ನಿಮಗೆ? ಹಾ, ಅದಕ್ಕೆ ಮತ್ತಿಗೆ ದುಡ್ಡು ತಿನ್ಬೇಕು ಅಂತ ಹೇಳೋದು. ಹಾ, ಕಂಡರ್ಕೆ ಆಸೆ ಪಡಬಾರ್ದು. ಅಯ್ಯೋ, ನಮ್ಗೊಂದ್ ಸಂಕಟ ಆದ್ರೆ ಈ ಕಿವುಡಜ್ಜಿ ಬಂದು ಏನೇನೋ ಹೇಳ್ತಾಳಲ್ಲಪ್ಪ. ಅಯ್ಯೋ ಕದ್ರಜ್ಜಿ, ಏನ್ ಮಾಡೋದು ಈಗ? ಈ ಕಿವುಡದಿಮ್ಮಿನ ಹಿಡ್ಕೊಂಡು ಒದ್ಯ ನಾಮ ಅಷ್ಟು ಸಿಟ್ಟು ಬರ್ತೈತಿ. ಆದ್ರೆ ಏನ್ ಮಾಡೋದು, ನಮ್ ಕೈಗೆ ಏನು ಮಾಡಕ್ ಪರಿಸ್ಥಿತಿ ಇಲ್ಲ. ಇಬ್ರು ಸೊಂಟ ನಾವು ಸೊಂಟ ಹಿಡ್ಕೊಂಡು ಹೋಗ್ತಾ ಇದೀವಿ. ನಾವು ಹಿಡ್ಕೊಂಡು ಹೋಗೋದೇ ದೊಡ್ಡ ಸಾಧನೆ ಅಂತದ್ರಾಗೆ ಈ ಕಿವುಡದಿಮ್ಮಿ ಬೇರೆ. ನಾವ್ಯಾಕೆ ಕದಿಯಕ್ ಹೋಗೋಣ, ಕಾಯಿ ಕದಿಯಕ್ ಹೋಗಿ ಬಿದ್ದಿದ್ರಿ ಅಂತ ಹೇಳ್ತೈತಲ್ಲ ಅದು. ಹಾ, ಏ ಸಾಕಿ, ನಮ್ಮವ ಕಾಯಿ ಕೇಳ್ತೀವಲ್ಲ, ಅವಾಗ ಕಾಯಿ ಒತ್ತಾಕಕ್ ಬಾ. ಹಾ, ಒತ್ತಾಕಿರೆ ನಿನಗೂ ಒಂದತ್ತು ಕಾಯ ಕೊಟ್ ಕಳಿಸ್ತೀನಿ. ನಮ್ ಸಿದ್ದಿಗೆ ಹೇಳಿದ್ರೆ ಕೊಡ್ತಾನೆ. ಕರ್ಕಳಪ್ಪ ಕಾಯಿ ಒತ್ತಾಕಕ್ ಬರ್ತಾಳಂತೆ, ಸಾಕಮ್ಮ ಕದ್ರಜ್ಜಿ ಇಬ್ರು ಬರ್ತಾರೆ ಕರ್ಕಳ್ರಿ, ಒಂದತ್ತು ಕಾಯಿ ಕೊಡ್ರು ಅಂತ ಹೇಳ್ತೀನಿ ನಾನೇನೆ. ಹಾ, ಹಿಂಗೆ ಪುಕ್ಸಟ್ಟೆ ಕಾಯ ಹಾತ್ಕೊಂಬರಕ್ ಹೋದ್ರೆ ಹಿಂಗೆ ಮತ್ತೀಗ ಆಗದ. ಹಾ, ಹೊಲ್ದಾಗ ಸುಮ್ನೆ ಬಿಡ್ತಾರ ತೋಡ್ತಾರು ಅವ್ರೂನು ಕಷ್ಟಪಟ್ಟು ನೀರಿಕ್ಕಿ ಗೊಬ್ಬರ ಹಾಕಿ ಬೆಳೆಸಿರ್ತಾರ ಕಣಮ್ಮ. ನೀವ್ ಹೋಗಿ ಪುಕ್ಸಟ್ಟೆ ಹಾತ್ಕೊಂಬರಕಲ್ಲ ತೋಟ ಇಕ್ಕಿರೋದು. ಹಾ, ಮನೆ ಮರೆದಿದ್ರೆ ಸರಿ ನಿಮ್ಗೆ. ಏ ಕಿವಿಡಿದಿಮ್ಮಿ, ಏನೂ ಇಲ್ಲ ನೋಡು, ಯಾಕಂತ ತಕೊಂಡು ಬಡ್ದ್ ಬಿಡ್ತೀನಿ, ಸುಮ್ಮನೆ ಹೋದ್ರೆ ಸರಿ ಇವಾಗ. ಹಾ, ಏನೇ ಏನು ನಗ್ಲು ಬಾರ್ದ? ಅಯ್ಯ, ನೀ ಮಾಡಿರೋ ಕೆಲ್ಸಕ್ಕೆ ನಗು ಬರ್ದೆ ಇನ್ನೇನಾಗುತ್ತೆ? ಕಳ್ತನ ಮಾಡಕ್ ಹೋಗಿ ಸಿಗಾಕೊಂಡು ಸೊಂಟ ಉಣ್ಕಿಸ್ಕೊಂಡ್ರೆ ನೋಡ್ದಾರು ನಕ್ಕ ಆಡ್ಕೊಂಡ್ ನಗ್ದೆ ಇನ್ನೇನ್ ಮಾಡ್ತಾರೆ ಹೇಳು? ಹಾ, ಓಹೋ, ನನ್ ಮೇಲೆ ರೇಗಾಡಕ್ ಬರ್ತಾಳೆ. ನನ್ ತೆಗಿಕ್ಕೆ ಬಿಡಕಣಮ್ಮ ನಿನ್ನ ವಾಟ್ಗಳೆಲ್ಲನ. ಹಾ, ಯಾರು ಹೊಲ್ದಕ್ ಹೋಗಿದ್ದೆ ಕಾಯಿ ಕರಿಯಕ್ಕೆ? ಹಾ, ನಮ್ಮಲ್ದಕ್ಕೆ ನಾನು ಹೋಗಿದ್ದ, ನಮ್ ಸಿದ್ದೆ ನೋಡಿ ಓಡಿಸ್ಕೊಂಬಂದ. ನಮ್ಮಲ್ದಕ್ಕೆ ಹೋಗಿರಲ್ಲ ಬಿಡು, ನಮ್ಗೆ ನಮ್ ನಮ್ ಬಗ್ಗೆ ಒಂದಿಟ್ಟು ಭಯ ಐತೆ ನಿಮ್ಮಿಬ್ರಿಗೂ. ಯಾರು ಹೊಲ್ದಕ್ಕೆ ಹೋಗಿದ್ದೋ ಏನೋ. ಹಾ, ಅವರು ಓಡಿಸ್ಕೊಂಬಂದೇವ್ರೆ, ಬಿದ್ದು ಉಣಕಿಸ್ಕೊಂಡಿದ್ಯ ಸರಿಯಾಗಿ ಸರಿಯಾಗಿತ್ತಾಗ. ಇನ್ನೊಂದ್ಸಲ ಯಾರ ಹೊಲ್ದಕ್ಕೆ ಹೋಗಲ್ಲ ಕಾಯಿ ಕದಿಯಕ್ಕೆ. ಹಾ, ಅಯ್ಯೋ ಸಾಕಮ್ಮ, ಏನೇ ಈ ತಿಮ್ಮಜ್ಜಿ ಕಿವಿ ಕೇಳಿಸ್ತಿದ್ರು ಸುಮ್ಮನೆ ಅದೇ ಕದೆ ಏನೇನೋ ತಿಳ್ಕೊಂಡು ಏನೇನೋ ಮಾತಾಡ್ತೈತೆ. ಹಾ, ಏ ಬಾನು, ನೀನಾದ್ರೂ ಹೇಳೆ ಈ ತಿಮ್ಮಜ್ಜಿಗೆ, ನಾವು ಕಾಯಿ ಕದಿಯಕ್ಕೆ ಹೋಗಿರ್ಲಿಲ್ಲ, ಈ ಮರದ ಮೇಲಿಂದ ಬಿದ್ದು ಸೊಂಟ ಉಣ್ಕೈತೆ ಇಲ್ಲ ಏನ್ ಹೇಳೋದು ಬೇಡ, ಜಾಗ ಬಿಡಕ್ಕೆ ಹೇಳು ಅವಜ್ಜಿಗೆ. ಆ, ನನ್ನ ಕರಿತಾ ಇದ್ಯಾ ಬಾ ಅಂತಾನ. ಎಲ್ಲಿಗೆ ಬರಾನೆ ನಾನು? ನಿನ್ ಜೊತೆ ಕಾಯಿ ಕದಿಯಕ್ ಬರಾನೆ. ಕಾಯಿ ಕದಿಯಕ್ ಬಂದು ನಾನು ಸೊಂಟ ಉಣ್ಕಿಸ್ಕಮ್ಮನ ನಾನು ನಿನ್ನಂಗೆ? ಹೋಗ್ ಹೋಗೆ, ನಿನ್ ಮಾತು ಕೇಳ್ತೀನಿ ನಾನು. ಈ ಕದ್ರಜ್ಜಿಗಂತೂ ಬುದ್ಧಿ ಇಲ್ಲ, ನೀನ್ ಹೇಳ್ದಂಗೆ ಕೇಳ್ಕೊಂಡು ನಿನ್ನಿಂದ ಗೊತ್ತಾಳೆ ಅದನ್ ಕದಿಯಕ್ಕೆ ಇದನ್ ಕದಿಯಕ್ಕೆ ಅಂತಾನ ಹೊಲ ಹೊಲಕ್ಕೆ ಹುಡ್ಕಾಡ್ತೀರ. ಟಮಟೆ ಹಣ್ಣು ಬದ್ನೆಕಾಯಿ ಹೆಸರುಗಾಯಿ ಎಲ್ಲಿ ಸಿಗ್ತವೆ, ಯಾರು ಹೊಲ್ದಾಗ ಇದಾವೆ, ಎಲ್ಲಿ ಪುಕ್ಸಟ್ಟೆ ಸಿಗ್ತವೆ ಅಂತಾನ. ಹಾ, ಅಯ್ಯೋ ತಿಮ್ಗೆ ಅಜ್ಜಿ, ಯಾಕೆ ಈ ತರ ಬೈತಾ ಇದ್ದೀರಾ ಸಾಕಮ್ಮಗೆ ಮತ್ತೆ ಕದ್ರಜ್ಜಿಗೆ? ಓ ಬಾನು, ನೀನೇನೆ ನೋಡೆ ಕಾಯಿ ಕದಿಯಕ್ ಹೋಗಿ ಸಿಗಾಕೊಂಡು ಪಾಪ ಓಡ್ ಬರ್ಬೇಕಾದ್ರೆ ಬಿದ್ದು ಸೊಂಟ ಉಣ್ಕಿಸ್ಕೊಂಡ ಉಣ್ಕಿಸ್ಕೊಂಡ್ಯಾರಂತ ಇವ್ರಿಬ್ರು. ಹಾ, ಅದಕ್ಕೆ ನಾನು ಕದಿಯಕ್ ಪದಿಯಕ್ ಹೋಗ್ಬೇಡ, ಯಾರಲ್ಲ ಯಾರನ್ನ ಕಾಯಿ ಪಾಯಿ ಕಡಿತಾರಲ್ಲ ಅಲ್ಲಿ ಒತ್ತಕಕ್ ಹೋಗು, ಕೊಡ್ತಾರ ಒಂದ ಒಂದ್ ಐದು ಹತ್ತನ ಇಸ್ಕೊಂಬರಿವಂತೆ. ಸುಮ್ನೆ ಯಾಕೆ ಹಿಂಗೆಲ್ಲನ ಅವ್ರ ಇವ್ರ ತಾಗೆ ಬೈಸ್ಕೊಂತೀಯ ಕದಿಯಕ್ ಹೋಗಿ ಅಂತ ಈ ಬುದ್ಧಿ ಹೇಳಿರೆ ನನ್ ಮೇಲೆ ರೇಗಾಡ್ತಾಳೆ. ಹಾ, ನೀನು ನೀನು ಬಾ ಅಂತ ಕರಿತಾಳೆ, ನಾನು ಹೋಗ್ಬಿಡ್ತೀನ, ನನ್ಗೇನ್ ಬಂದೈತೆ ಅಂತದ್ದು, ಬೇರೆ ಹೊಲ್ದಾಗ ಕದಿ ಅಂತದ್, ನಮ್ದೇ ಮಸ್ತಾಗೈತೆ ತೋಟ. ಹಾ ಹೌದು ಹೌದು ತಿಮ್ಗೆ ಅಜ್ಜಿ, ನಿಮ್ದು ಬೇಜಾನಿದೆ ಬಿಡಿ. ನಿಮ್ದು ಯಾಕೆ ಬೇರೆ ಹೊಲದಕ್ಕೆ ಕದೀಲಿಕ್ಕೆ ಹೋಗ್ತೀರಾ? ಆ ಸಾಕಮ್ಮಗೆ ಪಾಪ ಏನು ಇಲ್ವಲ್ಲ, ಅದಕ್ಕೆ ಕದೀಲಿಕ್ಕೆ ಹೋಗ್ತಾಳೆ ಈ ಕದ್ರಜ್ಜಿನ ಕರ್ಕೊಂಡು, ಅದಕ್ಕೆ ಸಿಗಾಕೊಂಡು ಈ ತರ ಅವಾಂತರಾಗೆ ಮಾಡ್ಕೋತಾಳೆ ಬಿಡಿ. ಹಾ, ಕದಿಯಕ್ಕೆ ಯಾಕೆ ಹೋಗ್ಬೇಕು? ಹಾ, ದುಡ್ಕೊಂಡ್ ತಿನ್ಬೇಕು. ಹಾ, ಯಾರಲ್ದಕ್ಕನ ಕಾಯಿ ಹೊತ್ತಕಕ್ ಹೋಗ್ಲಿ ಹೇಳು, ಅವಾಗ ಕೊಡ್ತಾರ ಅವ್ರೇನಿ. ಹಾ ತಗ. ಏ ತಿಮ್ಮಜ್ಜಿ, ನಾವು ಹೋಗ್ಬೇಕು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದೀವಿ, ತೆಗಿ ದಾರಿ ಬಿಡು. ಆ, ಎಲ್ಲಿಗೆ ಹೋಗ್ತೀರಿ? ಸುಡ್ಗಾಡ್ಗೆ ಹೋಗ್ತೀವಿ. ತೆಗಿ ಸುಮ್ಮನ, ನಿನ್ಗೆ ಯಾಕೆ ಬೇಕು, ನಾವ್ ಎಲ್ಗಾನ ಹೋಗ್ತೀವಿ, ನಡಿ ಕದ್ರಜ್ಜಿ ಸುಮ್ಮನ. ಓ, ಹೊರಗಡೆಗೆ ಹೋಗ್ತೀರಾ? ಸರಿ ಸರಿ ಹೋಗ್ರಮ್ಮ. ಅಯ್ಯೋ, ಆಗ್ಲೇ ಹೇಳ್ಬಾರ್ದೀನಿ, ಹೊರಗಡೆಗೆ ಹೋಗ್ತೀವಿ ಬಿಡು ದಾರಿನ ಅಂತಾನ. ನಾನು ಎಲ್ಗೋ ಹೊಟ್ಟಿದ್ರಿ ಅಂತ ಮಾತಾಡ್ತಾ ನಿಂತ್ಕೊಂಡು ಯಾಕೆ ಹಿಂಗ್ ಸೊಂಟ ಉಣ್ಕಿಸ್ಕೊಂಡವ್ರಲ್ಲ ಅಂತಾನ. ಹೋಗ್ರಿ ಹೋಗ್ರಿ ಜಲ್ದು, ಆಮೇಲೆ ಇಲ್ಲೇ ಇವತ್ತು ಕಿತ್ಕೊಂಡಿರ. ಹಾ, ಗಬ್ಬು ಆಸ್ತಿ ದಾರಿಗೆಲ್ಲ ಹೋಗ್ರಿ. ಏ ಬಾನು, ಇತ್ಲ ಬಾರಿ, ಹೋಗ್ಲಿ ಅವ್ರು ಮೊದ್ಲು. ಏ ಬುಕ್ಕಿತ್ ಬಾನು, ಏನು ಅಲ್ಲಿ ಕಿಸ್ಕೊಂಡು ನಿಂತಿದ್ಯಲ್ಲ, ವಜ್ಜಿ ಹೇಳಿದ್ರೆ ಹೇಳಕ್ಕಾಗ್ತಿರ್ಲಿಲ್ವೇ? ಅವ್ರದ್ದು ಕಾಯಿ ಕದಿಯಕ್ ಹೋಗಿಲ್ಲ, ಏನೋ ಮರದ ಮರ ತಕ್ ಹೋಗಿ ಬಿದ್ದು ಸೊಂಟ ಉಣ್ಕಿಸ್ಕೊಂಡವ್ರೆ ಅಂತಾನ. ನೀನು ಅಲ್ಲಿ ಕಿಸ್ಕೊಂಡು ನಿಂತಿದ್ಯಲ್ಲ ವಜ್ಜಿ ಹೇಳಿದ್ದೆಲ್ಲ ಕೇಳ್ಕೊಂಡು. ಹಾ, ಅಯ್ಯೋ, ನಮ್ದು ಹೇಳಿದ್ರೆ ಆ ವಜ್ಜಿಗೆ ಏನ್ ಕೇಳಿಸುತ್ತಾ? ಹಾ, ಸುಮ್ನೆ ಹೋಗು ಸಾಕಮ್ಮ, ನಮ್ದು ಮೇಲೆ ಯಾಕೆ ರೇಗಾಡ್ತೀಯ? ನಿಂದು ಮಾಡಬಾರ್ದು ತಪ್ಪು ಮಾಡಿದ್ರೆ ಅದಕ್ಕೆ ಆಗ್ಬಾರ್ದು ಆಗಿದೆ. ಹಾ, ಯಾರ ಮೇಲೋ ರೇಗಾಡಿದ್ರೆ ಅದು ಸೊಂಟ ನೋವು ಏನು ಹೋಗಲ್ಲ. ಹೋಗಿ ಹೋಗಿ, ಎಲ್ಗೋ ಹೋಗ್ತಾ ಇದ್ದೀರಾ, ಹೊರಗಡೆಗೆ ಹೋಗ್ತಾ ಇದ್ದೀರಾ ಏನೋ, ಬೇಗ ಹೋಗಿ. ಹ್ಮ್, ಅವಜ್ಜಿ ಹೇಳ್ದಂಗೆ ನೀನು ಮಾತಾಡ್ತೀನಿ, ನಾವ್ಯಾಕೆ ಹೋಗ್ಲಿ ಹೊರಗಡೆಗೆ? ಹಾ, ನಾವು ದೇವಸ್ಥಾನಕ್ಕೆ ಹೊರಟಿದೀವಿ, ಏನೇನೋ ಮಾತಾಡ್ತಾರೆ ಈ ಕಿವಿಡ್ದಿಮ್ಮಿಗಂತೂ ಕಿವಿ ಕೇಳಿಸಿದ್ರು ಬರುತ್ತೆ ಮಾತಾಡಕ್ಕೆ. ಹಾ.
ನನಗೆ ಓಡಾಡಕ್ಕಾಗ್ತಿಲ್ಲ ಮೊದ್ಲೇನೆ, ಇಕ್ಕಿ ಬಿಡ್ದಿಮ್ಮಿ ಬೇರೆ. ಅಯ್ಯೋ, ಮುಂದಕ್ಕೆ ಬರಕ್ಕಾಗ್ತಿಲ್ಲ ಕಣಜ್ಜಿ. ಇಲ್ಲ ಇಲ್ಲ, ನಾ ಒಂದು ಸ್ವಲ್ಪ ಹೊತ್ತು ಕುಕ್ಕೊಂಡು ಹೋಗೋಣ ಕಟ್ಟೆ ಮೇಲೆ ಇಲ್ಲ ನಾನು. ಹಾಂ, ನಡಿ. ಕಣೆ ಸಾಕಮ್ಮ, ಸ್ಯಾನೆ ಹೊತ್ತಿನ ತಕ ನಿಂತ್ರೆ ನನಗೂ ನಿಂತ್ಕೊಂಬಕ್ಕಾಗಲ್ಲ. ಬಾ, ಇಲ್ಲೆಲ್ಲ ನಾ ಕುಕ್ಕಮ್ಮನ ಮುಂದೆ ಒಂದು ಸಣ್ಣ ಹೊತ್ತು ಕುಕ್ಕೊಂಡು ಸುಧಾರಿಸ್ಕೊಂಡು ಹೋಗೋಣ.